ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕವಿತಾ. ಪಯಣದೆಡೆಗೆ ನಮ್ಮ ಪ್ರಯಾಣದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಆ ನಂತರ ಕಾರ್ಗಳನ್ನ ನೋಡಿದ ನಂತರ ನಾವು ಕೆಳಗಡೆ ಬಂದ್ವಿ. ಕೆಳಗಡೆ ಬರ್ತಿದ್ದಾಗೆ ಅಲ್ಲಿ ಕಾಣಿಸಿದ್ದು ನಮಗೆ ಹಳೆ ಕಾಲದಲ್ಲಿ ಬಳಸ್ತಿದ್ದಂತಹ ತಾಮ್ರ ಹಾಗೂ ಮರದ ವಸ್ತುಗಳು ಈ ರೀತಿ ಇದ್ದಾವೆ ನೋಡಿ, ಕಾಣಿಸ್ತಿದೆ ಅನಿಸುತ್ತೆ. ನಾವು ರೇಷನ್ಗಳನ್ನ ಈಗ ಪ್ಲಾಸ್ಟಿಕ್ ಡಬ್ಬಿಲಿ, ಸ್ಟೀಲ್ ಡಬ್ಬಿಲಿ, ಗಾಜಿನ ಡಬ್ಬಿಲಿ ತುಂಬಿಟ್ಕೋತೀವಿ. ಬಟ್ ಹಳೆ ಕಾಲದಲ್ಲಿ ಅದನ್ನು ಮರದಲ್ಲಿ ಮಾಡ್ದಿರುವಂಥ ಪದಾರ್ಥಗಳಲ್ಲಿ ಮತ್ತು ಸಾಕಷ್ಟು ತಾಮ್ರದ ಪದಾರ್ಥದಲ್ಲಿ ಶೇಖರಣೆ ಮಾಡ್ತಿದ್ರು. ಇಲ್ಲಿ ನೋಡಬಹುದು ನೀವು, ಅಡುಗೆ ಮಾಡೋದಕ್ಕೆ ಬಳಸ್ತಿದ್ದಂತಹ ಎಲ್ಲ ವಸ್ತುಗಳು ಇಲ್ಲಿ ಮರದಿದೆ. ಯಾವ ರೀತಿ ಅದನ್ನು ಶೇಖರಣೆ ಮಾಡ್ತಿದ್ರು, ಯಾವ ರೀತಿ ಇಲ್ಲಿ ನೋಡಿ ಮಂತ್ಗಳು ಕಾಣಿಸ್ತಿದೆ ನಿಮಗೆ ಇವಾಗ. ಇದಾದ ನಂತರ ಇದು ರಾಟೆ, ಇಲ್ಲೊಂದು ನೀರನ್ನ ಶೇಖರಿಸಿದಂಥ ಪಾತ್ರೆ ಇದೆ. ಅದಾದ ನಂತರ ಮುಂದೆ ಬಂದರೆ ನಿಮಗೆ ಇಲ್ಲಿ ಗುಡಾಣಗಳು ಕಾಣಿಸ್ತದೆ, ಅಂದರೆ ಹಳೆ ಕಾಲದ ಮಡಿಕೆಗಳು ಕಾಣಿಸುತ್ತೆ. ಅದಾದ ನಂತರ ಇಲ್ಲಿ ಸೇರು, ಅರ್ಧ ಸೇರು, ಕಾಲು ಸೇರು, ಈಗ ನಾವೆಲ್ಲ ಲೀಟ್ರ್ ಅಂತೀವಿ, ಆವಾಗ ಅವ್ರು ಸೇರು ಅಂತಿದ್ರು, ಅದಿದೆ. ಅದಾದ ನಂತರ ಮುಂದೆ ಮುಂದುವರಿಸ್ತಾ ಹೋದರೆ ಹಳೆ ಕಾಲದಲ್ಲಿ ಬಳಸ್ತಿದ್ದಂಥ ಪೂಜಾ ಸಾಮಗ್ರಿಗಳನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ. ಅದಾದ ನಂತರ ಮುಂದೆ ಬಂದರೆ ಇದು ಬಂದು ವಿಡಿಯೋ ಮಾಡುವಂತಹ ವಸ್ತು. ಇದು ಹಳೆ ಕಾಲದಲ್ಲಿ ವಿಡಿಯೋ ಮಾಡ್ತಿದ್ದಂತಹ ವಸ್ತು. ಅದಾದ ನಂತರ ಮುಂದೆ ಬಂದರೆ ನಿಮಗೆ ಕಾಣಿಸುವಂತಹದ್ದು ಹಳೆ ಕಾಲದ ನೋಟುಗಳು. ಇಲ್ಲಿ ನಿಮಗೆ ಓಲೆಗರಿಗಳು ಕಾಣಿಸ್ತಿದೆ. ಈ ಓಲೆಗರಿಗಳಲ್ಲಿ ಫಸ್ಟು ಎಲ್ಲ ರೀತಿಲೂ ಬರೆದಿರ್ತೀರಿ, ಇವಾಗೆಲ್ಲ ನಾವು ಬುಕ್ಕಲ್ಲಿ ಬರಿತಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ, ಇದು ಮೈಸೂರು ಸ್ಟಾರ್ ಅಂತ ಹೇಳ್ಬಿಟ್ಟು ದಿನಪತ್ರಿಕೆ ಇದೆ. ಅದಾದ ನಂತರ ಈ ಕಡೆ ಬಂದರೆ ಹಳೆಗನ್ನಡದ ಲಿಪಿಗಳನ್ನ ಇಟ್ಟಿದ್ದಾರೆ. ಇದು ನೋಡಿ, ಹಳೆಗನ್ನಡ ಶಾಸನ ಇದೆ ಇಲ್ಲಿ. ಈ ಕಡೆ ಮತ್ತೆ ಬಂದರೆ ಇಲ್ಲಿ ಕೆಲವೊಂದು ಕವಿಗಳು ಬರೆದಿರುವಂತಹ ಕೆಲವೊಂದು ಪುಸ್ತಕಗಳನ್ನ ಇಟ್ಟಿದ್ದಾರೆ. ಇದು ಅವರ ಓನ್ ಹ್ಯಾಂಡ್ ರೈಟಿಂಗ್ ಇರುವಂಥದ್ದು, ಕಣ್ಣಪ್ಪನವರದ್ದು, ಅದನ್ನು ಇಟ್ಟಿದ್ದಾರೆ. ಈ ಕಡೆ ಬಂದರೆ ಇದು ಬಂದು ಅಂಚೆ ಸ್ಟಾಂಪ್ಗಳು. ಇಲ್ಲಿ ನಮ್ಮ ದೇಶದ್ದು ಇದೆ, ಬೇರೆ ದೇಶದ್ದು ಇದೆ ಅಂಚೆ ಸ್ಟಾಂಪ್ಗಳು. ಇದು ಲೆಟರ್ಸ್ ಮೇಲೆ ಹಾಕುವಂಥ ಅಂಚೆ ಸ್ಟಾಂಪ್ಗಳು. ಅದಾದ ನಂತರ ಮತ್ತೆ ಮುಂದುವರೆದ ಭಾಗದಲ್ಲಿ ಬರುವಂಥದ್ದು ನಾಣ್ಯಗಳು, ಹಳೆ ಕಾಲದ ನಾಣ್ಯಗಳು. ನಾವು ನೋಡಿರುವಂತಹ ನಾಣ್ಯ ಬಂದು 10 ಪೈಸಾ, 25 ಪೈಸಾ, 50 ಪೈಸಾ. ಈಗ ಮಾಮೂಲಿಯಾಗಿ 1 ರೂಪಾಯಿನ ಕಾಯಿನೆಲ್ಲ ಇದೆ, ಬಟ್ ಅದನ್ನು ಯಾವುದನ್ನು ಇಲ್ಲಿಟ್ಟಿಲ್ಲ. ಇಲ್ಲಿಟ್ಟಿರುವಂತಹದ್ದು ತುಂಬ ಹಳೆ ಕಾಲದಲ್ಲಿ ರಾಜರುಗಳು ಬಳಸುವಂಥ ನಾಣ್ಯಗಳು ಮತ್ತು 1900 2000 ಇಸ್ವಿವರೆಗೂ ಇದ್ದಂತಹ ನಾಣ್ಯಗಳನ್ನ ಮಾತ್ರ ಇಲ್ಲಿ ಶೇಖರಣೆ ಮಾಡಿದ್ದಾರೆ. ಅದಾದ ನಂತರ ಮುಂದೆ ಬಂದರೆ ಇಲ್ಲಿ ನೋಡಿ, ನಿಮಗೆ ಕತ್ತಿಗಳು ಕಾಣಿಸ್ತಿದೆ, ಖಡ್ಗಗಳು ಕಾಣಿಸ್ತಿದೆ. ಈ ಖಡ್ಗಗಳು ರಾಜರು ಬಳಸ್ತಿರುವಂತಹ ಖಡ್ಗಗಳಿದೆ. ಇಲ್ಲಿ ನೋಡಬಹುದು ನೀವು ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ. ಇವೆಲ್ಲ ಇದ್ವಾ ಅನಿಸುತ್ತೆ. ನಾವುಗಳು ಈಗ ಚಾಕು, ಅಡುಗೆ ಮನೆ ಚಾಕು ಇಟ್ಕೊಳ್ಳೋದಕ್ಕೆ ಹೆದರ್ಕೋತೀವಿ. ಆವಾಗ ನೋಡಿ ಯಾವ ಥರ ಇದೆ. ಒಂದು ರಾಜ್ಯನ ಸಂರಕ್ಷಣೆ ಮಾಡಬೇಕು ಅಂದರೆ ಅವ್ರು ಬಳಸ್ತಿದ್ದಂತಹ ಆಯುಧಗಳು ನೋಡಿ. ಇಲ್ಲಿ ನೋಡಿ, ಪಿಸ್ತೂಲ್ಗಳಿವೆ, ಬಂದೂಕುಗಳು ಇವೆ, ಎಲ್ಲ ರೀತಿಯೂ ಶೇಖರಣೆ ಮಾಡಿದ್ದಾರೆ ಅವರು. ಇಂಥದ್ದು ಹೊಸ ವಸ್ತುಗಳನ್ನ ನಾವು ಸಾಕಷ್ಟು ನೋಡ್ಬೋದು, ಬಟ್ ನಮ್ಮ ಹಳೆತನ ಇದು ನೋಡಿ ಪಿರಂಗಿ.
ಹೊಸ ಜೀವನನ ನಾವು ಏನು ಅನುಭವಿಸ್ತಿದ್ದೀವೋ ಅದಕ್ಕಿಂತನೂ ತುಂಬ ಅದ್ಭುತವಾದಂಥ ಜೀವನನ ನಮ್ಮ ಹಿರೀಕರು ಮಾಡಿದ್ದಾರೆ. ಇಲ್ಲಿ ನೋಡಿ, ಬಾಗಿಲುಗಳು ಕೂಡ ಇದೆ. ಇದನ್ನಂತೂ ನೋಡಿ ನನಗೆ ತುಂಬಾ ಇಷ್ಟ ಆಯಿತು. ಅದನ್ನೇ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೀನಿ. ಅದನ್ನು ನೋಡಿ ಫೀಡ್ಬ್ಯಾಕ್ ಕೊಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬಂದ ನಂತರ ಅದ್ರ ಬಗ್ಗೆ ನಾನು ಏನನ್ನ ಎಕ್ಸ್ಪೀರಿಯೆನ್ಸ್ ಮಾಡಿದೆ ಅಂತ ಹೇಳ್ತಿದ್ದೀನಿ.
ಈ ವಿಡಿಯೋ ನೀವು ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ಈ ಜಾಗನ ತುಂಬಾ ಎಂಜಾಯ್ ಮಾಡ್ತೀರಾ. ಆದ್ದರಿಂದ ಸಾಧ್ಯವಾದಷ್ಟು ಬನ್ನಿ. ಎಂಟ್ರೆನ್ಸ್ ಫೀಸ್ ಕೂಡ ಕಮ್ಮಿ ಇದೆ. ನೀವು ಬಂದಿದ್ದಕ್ಕೂ ನೀವು ಕೊಟ್ಟಿರೋ ಎಂಟ್ರೆನ್ಸ್ ಫೀಸ್ಗೂ ಇದು ವರ್ತಿ ಅನಿಸುತ್ತೆ. ದಯವಿಟ್ಟು ಈ ಜಾಗನ ವಿಸಿಟ್ ಮಾಡಿ, ನೋಡಿ, ಎಂಜಾಯ್ ಮಾಡಿ. Thank you. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ ನಿಮ್ಮ ಜೊತೇಲಿ.
ಇದು ಬರೋದು ಬೆಂಗಳೂರು ಮೈಸೂರು ಹೆದ್ದಾರಿ.
ಮತ್ತೆ ಇನ್ನೊಂದು ವೀಡಿಯೋನ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಈ ರೋಡ್ ಇರೋದು ಬಂದು ಮೈಸೂರು ಟು ಬೆಂಗಳೂರು ಹೈವೇ ರೋಡಿನ ಪಕ್ಕನೇ ಈ ಜಾಗ ಇರುವಂಥದ್ದು. ನಾನು ಇದನ್ನು ಫಸ್ಟು ಒಂದು ಯಾವುದೋ ಕಾರ್ ಫ್ಯಾಕ್ಟ್ರಿನೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಇದಲ್ಲ, ಇದು ಒಂದು ಮ್ಯೂಸಿಯಂ ಆಗಿರುತ್ತೆ. ಅವ್ರ ಕಾರ್ ಕಲೆಕ್ಷನ್ಸ್ನ ಇಲ್ಲಿ ಶೋ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ, ಬಂದು ಎಂಜಾಯ್ ಮಾಡಿ. Thank you so much.
ಇದಾದ ನಂತರ ನಾವು ಹೊರಟಿದ್ದು ಮೈಸೂರಿಗೆ. ಅಫ್ಕೋರ್ಸ್ ಹತ್ರದಲ್ಲಿ ಹೋದ್ಮೇಲೆ, ಮೈಸೂರು ಅಕ್ಕಪಕ್ಕ ಹೋದ್ಮೇಲೆ ಮೈಸೂರಿಗೆ ಹೋಗಲಿಲ್ಲ ಅಂದರೆ ನಾವು ಹೋಗಿದ್ದಕ್ಕೆ ನಾವು ನಮಗೆ ಖುಷಿನೇ ಆಗಲ್ಲ. ನಾವು ಮೈಸೂರು ಎಂಟ್ರಿ ಆದ್ವಿ. ನಾವು ಹೊರಟಿದ್ದಂಥದ್ದು ಮೈಸೂರು ಮನ್ನಾರ್ಸ್ಗೆ ಸ್ವಲ್ಪ ಬಟ್ಟೆ ತೊಗೊಳೋದಕ್ಕೋಸ್ಕರ. ಹೋಗ್ತಾ ಆನ್ the way ರೋಡಲ್ಲಿ ಒಂದು ಕ್ಲಿಪ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ರೋಡ್ ಬಂದು ಮೈಸೂರು ಬೆಂಗಳೂರು ಟೋಲ್ ರಸ್ತೆ ಇಲ್ಲಿಗೆ ಮುಗಿಯುತ್ತೆ. ಇಲ್ಲಿಂದ ಮುಂದೆ ಕೊಲಂಬೇಷ್ಯಾ ಸಿಗ್ನಲ್ ಸಿಗುತ್ತೆ. ಅದಾದ ನಂತರ ನಾವು ಫುಲ್ಲಾಗಿ ಸಿಗ್ನಲ್, ನಾವು ಹೋಗಿದ್ದಕ್ಕೂ ಸಿಗ್ನಲ್ ಬಿದ್ದಿದ್ದಕ್ಕೂ ಒಂದೇ ಆಯಿತು. ಒಂದು ಅಲ್ಲಿ ಸಿಗ್ನಲ್ ಬಿದ್ದರೆ ಅಂತೂ ಮುಗೀತು, ಬೇಜಾರಾಗೋಗ್ಬಿಡುತ್ತೆ. ಅದಾದ ನಂತರ ನಾವು ಒಂದು ಕಾಮಧೇನು ಕೆಫೆಗೆ ಹೋದ್ವಿ ಊಟ ತಿನ್ನೋಣ ಅಂತ. ಲಂಚ್ ಟೈಮ್ ಆಗಿರೋದ್ರಿಂದ ಹೋಗಿ ಒಂದು ಒಳ್ಳೆ ಊಟ ತಿಂದ್ವಿ. ಜೊತೆಗೆ ಸ್ವಲ್ಪ ಜಾಮೂನು, ಸ್ವೀಟ್ ಸೈಡಿಗೆ ಜಾಮೂನು ತಿಂದು ಮುಂದೆ ಹೋದ್ವಿ. ಆ್ಯಕ್ಚುಲಿ ಅವತ್ತು ರಂಜಾನ್ ಇದ್ದಿದ್ದರಿಂದ ನಮಗೆ ಗೊತ್ತಿರಲಿಲ್ಲ ರಂಜಾನ್ ಇದೆ ಇವತ್ತು ಅಂತ. ನಾವು ಹೋದ್ವಿ. ಬಟ್ ಜನ ರೋಡಲ್ಲೆಲ್ಲ ಸ್ವಲ್ಪ ಕಮ್ಮಿ ಇದ್ದರು ಅಂದ್ಕೊಂಡು ನಾವು ಸುಮ್ಮನೆ ಹೋದ್ವಿ, ಜನ ಇರಲ್ಲ, ಆರಾಮಾಗಿ ಶಾಪಿಂಗ್ ಮಾಡ್ಬೋದು ಅಂತ. ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಎಂಟ್ರೆನ್ಸಲ್ಲಿ ನಿಮಗೆ ಸ್ವಲ್ಪ ಜನ ಕಾಣಿಸ್ತಿದ್ದಾರೆ, ಬಟ್ ಒಳಗಡೆ ಕ್ರೌಡ್ ನೋಡಬೇಕಿತ್ತು ನೀವು. ಸುಮಾರು ಒಂದೊಂದು ಫ್ಲೋರಲ್ಲಿ 1,000ದಿಂದ 1,500 ಜನ ಇದ್ದರು ಅಂತ ಕಾಣುತ್ತೆ. ಮೇಲ್ಗಡೆ ಹತ್ತಕ್ಕೂ ಆಗ್ತಿರ್ಲಿಲ್ಲ, ಕೆಳಗಡೆ ಬರೋಕ್ಕೂ ಆಗ್ತಿರ್ಲಿಲ್ಲ. ಅದಾದ ನಂತರ ನಾವು ಸ್ವಲ್ಪನೇ ಬಟ್ಟೆ, ಒಂದೆರಡು ಮೂರು ಜೊತೆ ಬಟ್ಟೆ ತೊಗೊಂಡ್ವಿ ಅಷ್ಟೇ. ಅದಾದ ನಂತರ ನಾವು ಕನ್ನಡಿ ನೋಡಿದ ತಕ್ಷಣ ಫೋಟೋ ತೊಗೊಳ್ಳೋದು ಹುಡುಗಿರಿಗೆ ಇದ್ದೇ ಇರುತ್ತೆ. ಅದಾದ ನಂತರ ನಾವು ಹೊರಟ್ವಿ, ವಾಪಸ್ ಮನೆ ಕಡೆ ಹೊರಟ್ವಿ. ಬರ್ತಾ ದರ್ಸ್ಕುಪ್ಪೆ ಹತ್ರ ಗೋಲಿ ಸೋಡಾ ತೊಗೊಂಡ್ವಿ, ಕುಡಿದ್ವಿ. ಅಲ್ಲಿ ನೋಡಿ, ನಿಮಗೊಂದು ಟ್ಯಾಂಕ್ ಕಾಣಿಸ್ತಿದೆಯಲ್ಲ, ಆ ಟ್ಯಾಂಕ್ ಬಂದು ನಮ್ಮ ಪಾಂಡವಪುರಕ್ಕೆ ಕಾವೇರಿ ನೀರಿನಂತ ಬಿಡುವಂತಹ ಟ್ಯಾಂಕ್ ಅದು. ಇಲ್ಲಿಂದನೇ ನಮ್ಮ ಇಡೀ ಟೌನ್ಗೆ ನೀರು ಬರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತು.